Davanagere Lok Sabha ಕ್ಷೇತ್ರದಲ್ಲಿ ಚುನಾವಣೆಯ ಅಬ್ಬರ ಹೆಚ್ಚಾಗಿದೆ. ಕೈ ನಾಯಕರು ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ದಾವಣಗೆರೆ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಭರ್ಜರಿ ಮತಬೇಟೆಯಾಡ್ತಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಇದೇ ಬೆನ್ನಲ್ಲೇ ಇವತ್ತು ಶಾಸಕ ಶಾಮನೂರು ನೇತೃತ್ವದಲ್ಲಿ ಪಕ್ಷದ ಮುಖಂಡರ ಸಭೆ ಕೂಡ ನಡೆಯಲಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಕಲ್ಲೇಶ್ವರ ಮಿಲ್ನಲ್ಲಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಲೋಕವನ್ನ ಗೆಲ್ಲೋದಕ್ಕೆ ಕಾರ್ಯತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. congress ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ರನ್ನ ಗೆಲ್ಲಿಸೋದಕ್ಕೆ ಕೈ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಶ್ರಮಿಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಹಾಗೆ ಗ್ಯಾರಂಟಿಗಳ ಬಗ್ಗೆ ಪ್ರತಿ ಮನೆಗೂ ವಿಚಾರಗಳನ್ನ ತಲುಪಿಸಬೇಕು, ಈ ಬಾರಿ congress ಪಕ್ಷ ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡುವಂತೆ ಈಗಾಗಲೇ ಪಕ್ಷದ ಮುಖಂಡರಿಗೆ ಕರೆಯನ್ನ ಕೂಡ ನೀಡಿದ್ದಾರೆ. ದಾವಣಗೆರೆಯ ಲೋಕಸಭಾ ಕ್ಷೇತ್ರ ಸಾಕಷ್ಟು ಕುತೂಹಲ ಕೀಡು ಮಾಡಿದೆ ಅಂತಾನೆ ಹೇಳಬಹುದು.
ನಡೆದಿದ್ದೀವಿ ಎಲ್ಲ ಕೂಡ ಕೇವಲ 10 ತಿಂಗಳಲ್ಲಿ ಅನುಷ್ಠಾನ ಆಗ್ತಾ ಇದೆ. ಈಗ ಸ್ಟ್ಯಾಟಿಸ್ಟಿಕ್ಸ್ ನೋಡಬೇಕು ಅಂದ್ರೆ, ಈ ನಮ್ಮ ಇಡೀ ದಾವಣಗೆರೆ ಸೌತ್ಗೆ ಪ್ರತಿ ತಿಂಗಳು 17 ಕೋಟಿ 47 ಲಕ್ಷ ಖರ್ಚು ಗ್ಯಾರಂಟಿ ಸ್ಕೀಮ್ಗೆ ಸರ್ಕಾರದಿಂದ ಮತ್ತೆ ಎಷ್ಟು ಬೆನಿಫಿಷಿಯರೀಸ್ ಇದ್ದಾರೆ.
ಒಂದು ಕಡೆ ಬಿಜೆಪಿ ಅಭ್ಯರ್ಥಿ ಯಾರು ಹಾಲಿ ಸಂಸದ GM Siddeshwar ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಕೂಡ ಭರ್ಜರಿ ಮತಬೇಟೆಯಾಡ್ತಿದ್ದಾರೆ. ಇನ್ನು ಮತ್ತೊಂದು ಕಡೆ ಪ್ರಭಾ ಮಲ್ಲಿಕಾರ್ಜುನ್ ಕೂಡ ವಿಭಿನ್ನವಾಗಿ ಮತ ಪ್ರಚಾರವನ್ನ ಮಾಡ್ತಿದ್ದಾರೆ.
ಆಮೇಲೆ ಇಡೀ ದಾವಣಗೆರೆ ಲೋಕಸಭೆ ಕ್ಷೇತ್ರಕ್ಕೆ 1 ಕೋಟಿ 100 ಗ್ಯಾರಂಟಿ ಸ್ಕೀಮು ಕೂಡ ನಾವು ನುಡಿದಂತೆ ನಡೆದಿದ್ದೀವಿ.
ಎರಡೂ ಪಕ್ಷದ ಅಭ್ಯರ್ಥಿಗಳು ಕೂಡ ಜನರ ಮತಗಳನ್ನ ಸೆಳೆಯೋದಕ್ಕೆ ನಾನಾ ಕಸರತ್ತುಗಳನ್ನ ನಡೆಸ್ತಾ ಇದ್ದಾರೆ. ಈ ಬೆನ್ನಲ್ಲೇ ಈಗ ಶಾಸಕ ಶಾಮನೂರು ನೇತೃತ್ವದಲ್ಲಿ ಪಕ್ಷದ ಮುಖಂಡರ ಸಭೆಯನ್ನ ಕೂಡ ಕರೆಯಲಾಗಿದೆ.
ಎಲ್ಲ ಕೂಡ ಕೇವಲ 10 ತಿಂಗಳಲ್ಲಿ ಅನುಷ್ಠಾನ ಆಗ್ತಾ ಇದೆ. ಈಗ ಸ್ಟ್ಯಾಟಿಸ್ಟಿಕ್ಸ್ ನೋಡಬೇಕು ಅಂದ್ರೆ, ಈ ನಮ್ಮ ಇಡೀ ದಾವಣಗೆರೆ ಸೌತ್ಗೆ ಪ್ರತಿ ತಿಂಗಳು 17
ಈಗಾಗಲೇ ಒಂದು ಸುತ್ತಿನ ಸಭೆ ಕೂಡ ನಡೆದಿರುವಂತದ್ದು. ಹಾಗೆ ಸಭೆಯಲ್ಲಿ ಗ್ಯಾರಂಟಿಗಳ ಬಗ್ಗೆ ಪ್ರತಿ ಮನೆಗೂ ಮಾಹಿತಿಯನ್ನ ತಲುಪಿಸಬೇಕು, ಹಾಗೆ ಈ ಬಾರಿ congress ಪಕ್ಷವನ್ನ ಗೆಲ್ಲುವ ನಿಟ್ಟಿನಲ್ಲಿ ಕೆಲಸ ಮಾಡುವಂತೆ ಪಕ್ಷದ ಮುಖಂಡರಿಗೆ ಕರೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಲೇಶ್.
100 ಗ್ಯಾರಂಟಿ ಸ್ಕೀಮು ಕೂಡ ನಾವು ನುಡಿದಂತೆ ನಡೆದಿದ್ದೀವಿ.
Kallesh, good morning. Davanagere Lok Sabha ಕ್ಷೇತ್ರದಲ್ಲಿ ಚುನಾವಣೆಯ ಅಬ್ಬರ ಯಾವ ರೀತಿ ಇದೆ, ಅಭ್ಯರ್ಥಿಗಳು ಯಾವ ರೀತಿ ಮತಬೇಟೆಯಾಡ್ತಿದ್ದಾರೆ ಅಂತ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧು, ಏನಂದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಸಾಕಷ್ಟು ಕುತೂಹಲವನ್ನ ಚುನಾವಣೆ ಕಲ್ಪಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶಾಮನೂರ್ ಶಿವಶಂಕರಪ್ಪ ಕುಟುಂಬ ಮತ್ತು GM Siddeshwara ಅವರ ಕುಟುಂಬದ ನಡುವೆ ನಡೆಯುತ್ತಿರುವ ಒಂದು ಸ್ಪರ್ಧೆಯಾಗಿದೆ. ಇಬ್ಬರು ಸಹ ಮಹಿಳೆಯರೇ ಆಗಿರುವ ಕಾರಣ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಭದ್ರಕೋಟೆಯನ್ನ ನಾವು ಇದನ್ನು ಛಿದ್ರ ಮಾಡ್ಲೇಬೇಕಂತೇಳಿ congress ಪಣವನ್ನ ತೊಟ್ಟಿದ್ದು, ಕಳೆದ ರಾತ್ರಿ ಸಂಪೂರ್ಣವಾಗಿ congress ಮುಖಂಡರ ಒಂದು ಸಭೆಯನ್ನ ಶಾಮನೂರ್ ಶಿವಶಂಕರಪ್ಪ ಅವರ ನೇತೃತ್ವದಲ್ಲಿ ಮಾಡಲಾಗಿದೆ. ಏನು ಆ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗಳ ಒಂದು ಹಿನ್ನೆಲೆಯಲ್ಲಿ ನಾವು ಸುಮಾರು 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಯವನ್ನ ಸಾಧಿಸಿದ್ದೇವೆ. ಈ ಬಾರಿನೂ ಸಹ ನಾವು ಎಲ್ಲಾ ಗ್ಯಾರಂಟಿಗಳನ್ನು ಸಹ ಜಾರಿಗೆ ಮಾಡಿದ್ದು, ಈ ಗ್ಯಾರಂಟಿಗಳ ಮೂಲಕ ಮತ್ತೆ ಲೋಕಸಭಾ ಕ್ಷೇತ್ರವನ್ನ congress ತೆಗೆದುಕೊಳ್ಳಬೇಕು. ಹೀಗಾಗಿ ಈ ನಿಟ್ಟಿನಲ್ಲಿ ಎಲ್ಲಾ ಕಾರ್ಯಕರ್ತರು ಹಾಗೂ ಮುಖಂಡರು ಪ್ರತಿಯೊಂದು ಮನೆ ಮನೆಗೂ ಸಹ ಭೇಟಿ ನೀಡಿ congress ಪಕ್ಷದ ಸಾಧನೆ ಮತ್ತು ಅಭಿವೃದ್ಧಿಗಳ ಕುರಿತಂತೆ ಜನರಿಗೆ ತಲುಪಿಸಬೇಕು. ಈ ಬಾರಿ ನಮ್ಮ ಕುಟುಂಬದ ಏನು ಸೊಸೆಯಾದಂತಹ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸ್ಪರ್ಧೆ ಮಾಡಿರುವ ಕಾರಣ ನಮಗೆ ಇದೊಂದು ಪ್ರತಿಷ್ಠೆ ಆಗಿದೆ. ಈ ಕಾರಣದಿಂದ ಈ ಬಾರಿ ಲೋಕಸಭಾ ಚುನಾವಣೆಯನ್ನು ಗೆಲ್ಲಲೇಬೇಕೆಂದು ಶಾಮನೂರು ಶಿವಶಂಕರಪ್ಪ ಅವರು ಎಲ್ಲಾ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಒಂದು ಕರೆಯನ್ನ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ congress ಪಕ್ಷ ಈ ಬಾರಿ ಸಾಕಷ್ಟು ರಣತಂತ್ರವನ್ನ ರೂಪಿಸಿದ್ದು lok sabha ಕ್ಷೇತ್ರದಲ್ಲಿ ಗೆಲ್ಲಲೇಬೇಕೆಂದು ಒಂದು ಪಣವನ್ನ ತೊಟ್ಟಿದೆ ಅಂತಾನೆ ಹೇಳ್ಬೋದು ಮಧು.
Thank you Kallesh ನಿಮ್ಮೆಲ್ಲ ಮಾಹಿತಿಗಾಗಿ.
ಖರ್ಚು ಗ್ಯಾರಂಟಿ ಸ್ಕೀಮ್ಗೆ ಸರ್ಕಾರದಿಂದ ಬರ್ತಾ ಇದೆ. ಮತ್ತೆ ಅಷ್ಟು ಬೆನಿಫಿಷರೀಸ್ ಇದ್ದಾರೆ. ಆಮೇಲೆ ಇಡೀ ದಾವಣಗೆರೆ ಲೋಕಸಭೆ ಕ್ಷೇತ್ರಕ್ಕೆ 1 ಕೋಟಿ 100 ಗ್ಯಾರಂಟಿ ಸ್ಕೀಮು ಕೂಡ ನಾವು ನುಡಿದಂತೆ ನಡೆದಿದ್ದೀವಿ. ಎಲ್ಲ ಕೂಡ ಕೇವಲ 10 ತಿಂಗಳಲ್ಲಿ ಅನುಷ್ಠಾನ ಆಗಿದೆ ಅಂತ. ಈಗ ಸ್ಟ್ಯಾಟಿಸ್ಟಿಕ್ಸ್ ನೋಡಬೇಕು ಅಂದ್ರೆ, ಈ ನಮ್ಮ ಇಡೀ ದಾವಣಗೆರೆ ಸೌತಿಗೆ ಪ್ರತಿ ತಿಂಗಳು 17 ಕೋಟಿ 47 ಲಕ್ಷ ಖರ್ಚು ಗ್ಯಾರಂಟಿ ಸ್ಕೀಮ್ಗೆ ಸರ್ಕಾರದಿಂದ ಬರ್ತಾ ಇದೆ. ಮತ್ತೆ ಅಷ್ಟು ಬೆನಿಫಿಷರೀಸ್ ಇದ್ದಾರೆ. ಆಮೇಲೆ ಇಡೀ ದಾವಣಗೆರೆ ಲೋಕಸಭೆ ಕ್ಷೇತ್ರಕ್ಕೆ 1 ಕೋಟಿ 100 ಗ್ಯಾರಂಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.